ರಾಜ್ಯದಲ್ಲೂ ನಡೆದಿರ್ತಕ್ಕಂಥ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅಭಿವೃದ್ಧಿಯಲ್ಲಿ ಬಹಳ ಹಿಂದೆ ಬಿದ್ದಿದೆ. ಅಂದ್ರೆ ಅಭಿವೃದ್ಧಿ ಶೂನ್ಯ ಅಂತಲೇ ಹೇಳ್ಬೋದು. ಕೇವಲ ಕೆಲವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ, ಇದರಲ್ಲೇ ನಾವು 5 ವರ್ಷ ಕಾಲಹರಣ ಮಾಡಬಹುದು ಅನ್ನೋ ಭಾವನೆಯಲ್ಲಿ ಈ ಸರ್ಕಾರ ಇದೆ. ಅವರು ಮಾಡತಕ್ಕಂಥ ದುಂಡಾವರ್ತಿ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಕಾನೂನಾತ್ಮಕವಾಗಿ ಅನೇಕ ವಿಚಾರಗಳನ್ನ ಅವರು ತಿರುಚಿ ಕೆಲಸ ಮಾಡ್ತಕ್ಕಂಥದ್ದನ್ನ ಇವತ್ತು ನೋಡಿದ್ದೇವೆ. ಅವರ ಸರ್ಕಾರದಲ್ಲಿ ಭಾಗಿಯಾಗಿರ್ತಕ್ಕಂಥವರೇ ಹೇಳ್ತಾರೆ, ಈ ರಾಜ್ಯ ಭ್ರಷ್ಟಾಚಾರದಲ್ಲಿ ನಂಬರ್ 1 ಆಗಿದೆ ಅಂತ. ಇಂತಹ ಸಂದರ್ಭಗಳನ್ನ ನಾವು ಈ ರಾಜ್ಯದಲ್ಲಿ ಎದುರಿಸ್ತಕ್ಕಂಥ ಇದನ್ನು ಬಂದಿದೆ. ಈಗಾಗಲೇ 2.5 ವರ್ಷ ಮುಗಿದಿದೆ, ಇನ್ನು 2.5 ವರ್ಷ ಬಾಕಿ ಇದೆ. ಈ ಸಂದರ್ಭದಲ್ಲಿ ಇದುವರೆಗೂ ಆಗಿದ್ದೇನು, ಮುಂದೆ ಆಗಬೇಕಾದ್ದೇನು, ಈ ರೀತಿಯ ಒಂದು ರೋಡ್ ಮ್ಯಾಪ್ ಈ ಸರ್ಕಾರಕ್ಕೆ ಇಲ್ಲ. ಅವ್ರಿಗಿರ್ತಕ್ಕಂಥದ್ದು 2.5 ವರ್ಷ ನಿಮ್ಮದು ಒಬ್ಬರದು ಮುಖ್ಯಮಂತ್ರಿ ಸ್ಥಾನ ಮುಗಿದಿದೆ, ಈಗ ಅಧಿಕಾರ ಹಸ್ತಾಂತರ ಮಾಡಿ ನಮಗ್ ಕೊಡಿ. ಆ ರೀತಿ ಕೊಡತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಒಂದು ಡಜನ್ ಲೀಡರ್ಗಳು ಈಗ ಕ್ಯೂನಲ್ಲಿ ನಿಂತಿದ್ದಾರೆ ಅಂತ ನನಗೆ ಕಾಣಿಸ್ತದೆ. ಇದು ಅಧಿಕಾರ ಹಸ್ತಾಂತರ ಒಂದಾಯ್ತು. ಒಂದು ವರ್ಷದಿಂದ ನೋಡ್ತಾ ಇದ್ದೇವೆ, ರೀಶಫಲ್ ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಮುಂದಿನ ತಿಂಗಳು ಮಾಡ್ತೇವೆ, ಈ ತಿಂಗಳು ಮಾಡ್ತೇವೆ. ಯಾರು ಆಗ್ಬೇಕು, ನಾನು ಮಂತ್ರಿ ಆಗ್ಬೇಕು ಅಂತಾರೋ ಅವರಿಗೆ ಮೂಗಿಗೆ ತುಪ್ಪ ಸುವರೋದು ಆಗ್ತದೆ ಆಗ್ತದೆ. ಯಾರು ಸ್ವಲ್ಪ ವ್ಯತ್ಯಾಸ ಮಾಡ್ತಾರೋ ಇವರನ್ನು ತೆಗೀತೇವೆ. ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಒಂದು ವರ್ಷದಿಂದ ಕಾಲಹರಣ ಮಾಡ್ತಾ ಇದ್ದಾರೆ. ಡೆವಲಪ್ಮೆಂಟ್ ಅಂತಂದ್ರೆ ಬಹುಶಃ ಇಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ಅತಿವೃಷ್ಟಿ ಆಯ್ತು, ನಾವು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಯ್ತು.
ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ನಾನು, ವಿರೋಧ ಪಕ್ಷದ ಮತ್ತೊಬ್ಬ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು, ಇನ್ನೂ ಹಲವು ಮುಖಂಡರುಗಳು, ಬೆಳೆ ಹಾನಿ ಆಗಿದೆ, ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳಿದಾಗ ಸರ್ಕಾರ ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ಹೋರಾಟಕ್ಕಿಳಿದು ಬೀದರ್ರಿಂದ ಪ್ರಾರಂಭ ಮಾಡಿದ ಮೇಲೆ ವೈಮಾನಿಕ ಸರ್ವೆ ಮಾಡ್ತೇವೆ ಅಂತ ಬಂದ್ರು. ಆಯ್ತು, ಯಾವುದಾದ್ರೂ ಸರ್ವೆ ಮಾಡ್ಲಿ, ಯಾಕಂದ್ರೆ ವೈಮಾನಿಕನೇ ಮಾಡಕ್ಕಾಗ್ತಿದ್ದಿದ್ದು ಅವರಿಂದ, ರಸ್ತೆಯಲ್ಲಿ ಹೋಗಕ್ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ವಾಹನಗಳ ಸಂಚಾರ ನಿಷೇಧವಾಗಿತ್ತು. ಎಷ್ಟು ಹಳ್ಳ ಬಿದ್ದಿತ್ತು ಅಂದ್ರೆ ರಸ್ತೆಗಳು, ಅವರ ಸರ್ಕಾರದ ಗಾಡಿಗಳೇ ಹೋಗಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವರು ವೈಮಾನಿಕ.